ಅಂತ ಕೆ ಜೆ ರವರನ್ನ ಹಾಗೂ ಉಪಮುಖ್ಯಮಂತ್ರಿಗಳನ್ನ ಇವತ್ತು ಅತ್ಯಂತ ನೀಚ ಶಬ್ದಗಳನ್ನ ಉಪಯೋಗಿಸುವುದರ ಮೂಲಕ ಅಪಮಾನಗೊಳಿಸಿದ್ದಾರೆ ಅದಕ್ಕೆ ತಕ್ಕ ಉತ್ತರವನ್ನ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಸದನದಲ್ಲೇ ನೀಡಿದ್ದಾರೆ ಹಿರಿಯ ಸಚಿವರ ಬಗ್ಗೆ ಬಳಸಿರತಕ್ಕಂಥ ಪದವನ್ನ ಕೂಡಲೇ ಇವತ್ತು ವಾಪಸ್ ಪಡಿಬೇಕು ಇಂತಹ ಈ ನಾಯ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ನಾರಾಯಣ ಅವರವರು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸಜ್ಜನ ಮತದಾರರಿಗೆ ಇವತ್ತು ಅಪಮಾನ ಮಾಡಿದ್ದಾರೆ ಒಬ್ಬ ಡಾಕ್ಟರ್ ಅನ್ನ ತಕ್ಕಂತ ಪದವಿ ಪಡೆದಿರ್ತಕ್ಕಂಥ ಅಶ್ವಥ್ ನಾರಾಯಣರವರೇ ನೀವು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀರಾ ನಿಮ್ಮ ಸರ್ಕಾರದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರವನ್ನ ನೀವು ಯಾವ ರೀತಿ ಮರೆಮಾಚಿದಿರತಕ್ಕ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ ನೀವು ಕುಮಾರಸ್ವಾಮಿ ಜೊತೆ ಯಾವ ರೀತಿ ಒಳಹೊಪ್ಪನ್ನ ಮಾಡ್ಕೊಂಡಿದ್ರಿ ಅನ್ನತಕ್ಕಂಥ ಗೊತ್ತಾಗಿದೆ ನೀವು ಬಿ ಬಿ ಎಂ ಯಾವ ರೀತಿ ಲೂಟಿ ಮಾಡಿದ್ರಿ ಅನ್ನತಕ್ಕಂಥದ್ದು ಗೊತ್ತಿದೆ ಇಂತಹ ಭ್ರಷ್ಟಾಚಾರದ ಪಿತಾಮಹ ಆಗಿರ್ತಕ್ಕಂಥ ನೀವು ಇವತ್ತು ಒಬ್ಬ ಹಿರಿಯ ಸಚಿವರನ್ನ ನೀವು ಅತ್ಯಂತ ಕೀಳಾಗಿ ಮಾತನಾಡಿದಿರ ಇದು ನಿಮ್ಮ ಯೋಗ್ಯತೆ ಹಾಗೂ ನಿಮ್ಮ ಸಂಸ್ಕೃತಿಯನ್ನು ಹೆಚ್ಚು ತೋರ್ತಾ ಇದೆ ಬಿಜೆಪಿಗೆ ಸಂಸ್ಕೃತಿ ಇಲ್ಲ ಅನ್ನತಕ್ಕಂಥದ್ದು ಈಗಾಗಲೇ ಸಾಬೀತಾಗಿದೆ ನೀವು ಇಂತಹ ಮಾತನ್ನು ಆಡುವುದರ ಮೂಲಕ ಇವತ್ತು ಸದನಕ್ಕೆ ಅಗೌರವವನ್ನು ತಂದಿದಿರ ನೀವು ಕೂಡಲೇ ರಾಜ್ಯದ ಜನತೆಯ ಕ್ಷಮೆ ಕೋರ್ಬೇಕು ನೀವು ಉನ್ನತ ಶಿಕ್ಷಣ ಸಚಿವರಾಗಿ ಇಂತಹ ಪದ ಪಡಿಸಿರ್ತಕ್ಕಂಥದ್ದಾಗ್ಲಿ ಹಿರಿಯರ ಬಗ್ಗೆ ಅಗೌರವದಿಂದ ನಡ್ಕೊಂಡಿರ್ತಕ್ಕಾಗ್ಲಿ ನಿಮ್ಮ ಯೋಗ್ಯತೆ ಅಲ್ಲ ನಿಮ್ಮ ಪಕ್ಷದ ಯೋಗ್ಯತೆ ಏನಂತ ಇವತ್ತು ರಾಜ್ಯದ ಜನತೆ ಗೊತ್ತಾಗಿದೆ ಕೂಡಲೇ ಇದ್ರ ಬಗ್ಗೆ ಕ್ಷಮೆ ಕೊಡಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ವಿ ಬಿಜೆಪಿಗೆ ಕಿಂಚಿತ್ತಾದ್ರೂ ಶಿಸ್ತಿನ ಬಗ್ಗೆ ಗೌರವ ಇದ್ರೆ ಕೂಡಲೇ ಅಶ್ವಥ್ ನೋಟಿಸ್ ನೋಟಿಸ್ನ ಜಾರಿ ಮಾಡಿ ಈ ರೀತಿ ಸದನದಲ್ಲಿ ಪಕ್ಷದ ಅವಮಾನವನ್ನ ಅಪಮಾನ ಮಾಡಿದ್ರೆ ಪಕ್ಷಕ್ಕೆ ಅಗೌರವ ತಂದಿರೋ ನೋಟಿಸ್ ಕೊಡಬೇಕು ಇಲ್ಲದೇ ಬಿಜೆಪಿಯು ಈಗಾಗಲೇ ಅನೇಕ ಭ್ರಷ್ಟಾಚಾರದಲ್ಲಿ ಅನಾಚಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಪಕ್ಷ ಸಾಬೀತಾಗಿದೆ ಮತ್ತೊಮ್ಮೆ ರಾಜ್ಯ ಜನತೆಗೆ ಇವರು ಮುಖವಾಡನ್ನ ಕಳಿಸೋಂತ ಸಂದರ್ಭ ಬಂದಿದೆ ರಾಜ್ಯದ ಜನತೆ ಮತ್ತೊಮ್ಮೆ ಇವರಿಗೆ ಇಪ್ಪತ್ತು ಸೀಟ್ಗಿಂತ ಮೇಲೆ ಕೊಡ್ಲಿಕ್ಕೆ ಅವಕಾಶ ಕೊಡಲ್ಲ ಅನ್ನತಕ್ಕಂಥ ಮಾತನ್ನ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ ಎಚ್ಚರಿಸ್ತಾ ಇದ್ದೀವಿ ಅದೇ ನೀವು ಬಿಎಂ ಈಗ ಹಿಂದೆ ಶಿಕ್ಷಣ ಇವರು ಅಶ್ವಥ್ ನಾರಾಯಣ ಅವರು ಮಿನಿಸ್ಟರ್ ಆಗಿದ್ದಾಗ ಕುಮಾರಸ್ವಾಮಿ ಅವರು ಮೋದಿ ಅವರಿಗೆ ಪತ್ರ ಬರೆದಿದ್ರು ಎಸ್ ಅಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಶ್ವತ್ಥ ನಾರಾಯಣ ಅವರ ಕಡೆಯಿಂದ ಆಗಿರೋದು ಸೊ ಇದ್ರ ಬಗ್ಗೆ ಈಗ ಯಾಕೆ ಯಾರು ಮಾತಾಡ್ತಾರ ಕುಮಾರಸ್ವಾಮಿ ಅಲ್ಲ ಅದೇ ಹೇಳ್ತಾ ಇದ್ದು ಕುಮಾರಸ್ವಾಮಿ ಅವರು ಒಬ್ಬ ನಕಲಿ ವ್ಯಕ್ತಿ ಅನ್ನೋದು ಗೊತ್ತಿದೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ ನಾನೊಬ್ಬ ಪ್ರಾಮಾಣಿಕ ಅನ್ನತಕ್ಕಂಥ ಮಾತನಾಡಿ ಪಿನ್ ಡ್ರೈವ್ ಇದೆ ಅಂತ ಹೇಳಿದ್ರು ಅಶ್ವಥ್ ನಾರಾಯಣ ಅವ್ರಿಗೆ ಯಾವ ರೀತಿ ಪದ ಬಳಸಿದ್ರೆ ನೀನ್ ಎಸ್ಟ್ ಆ್ಯಂಡ್ ಅಲ್ಲಿ ಹೋಗಲ್ಲಿ ಮಜಾ ಮಾಡಪ್ಪ ಅಂತ ಹೇಳಿದ್ರು ಅಂತ ಮಾತು ಹೇಳಿದ್ರು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದಾರೆ ಅಂದ್ರೆ ಕುಮಾರಸ್ವಾಮಿ ಯೋಗ್ಯತೆ ಮಾನ ಮರ್ಯಾದಿ ಇಲ್ಲಿದೆ ಅಂತ ಗೊತ್ತಾಗಿದೆ ಆದ್ರಿಂದ ಇವರೆಲ್ಲ ಭ್ರಷ್ಟಾಚಾರದ ಒಂದು ಮುಖ ಅಲ್ಲ ಎರಡು ಮುಖಗಳು ಕುಮಾರಸ್ವಾಮಿ ಅಶ್ವಥ್ ನಾರಾಯಣ ಎಲ್ಲ ಒಂದೇ ಈಗಾಗಲೇ ಅವರು ಈ ರೀತಿಯಾದಂತ ಒಂದು ಬ್ಲಾಕ್ ಪಂಚ್ ತಂತ್ರನ ಅನುಸರಿಸಿ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ದಾಖಲೆ ಇದೆಯೋ ಅದಲ್ಲ ನನ್ನ ಹತ್ರ ಇದೆ ಅಂತ ಹೇಳೋದು ರಾತ್ರಿ ಹೋಗಿ ಒಳ ಒಪ್ಪಂದ ಮಾಡ್ಕೊಂಡು ಏನೇನು ಕಪ್ಪ ಕಾಣಿಕೆ ಅದನ್ನೆಲ್ಲ ತಗೊಂಡು ಇವತ್ತು ಭ್ರಷ್ಟಾಚಾರವನ್ನ ಮರೆ ಮಾಡ್ತಾ ಇರತಕ್ಕಂಥ ಪಕ್ಷದವ್ರು ಯಾರು ಅಂದ್ರೆ ಅದು ಜನತಾ ಬಿಜೆಪಿ ಬಿಜೆಪಿಯವ್ರ ಮತ್ತೊಮ್ಮೆ ಸಾಬೀತಾಗಿದೆ ಈಗ ಉಸ್ತುವಾರಿ ಈಗ ನಮ್ಮ ಮಾನ್ಯ ಗೌರವ ಅಧ್ಯಕ್ಷರು ಹೇಳಿದ್ದಾರೆ ಅವರಷ್ಟು ಆವೇಶವಾಗಿ ಮಾತನಾಡಲ್ಲ ಹಿರಿಯರ ಬಗ್ಗೆ ಗೌರವ ಅಂತಕ್ಕಂಥ ತಿಳಿನ ಹೇಳಿದರೆ ಹಿರಿಯವ್ರ ಬಗ್ಗೆ ಕಿಂಚಿತ್ತೂ ಇಲ್ಲ ಅಡವಾಣಿಗೆ ಬೆಲೆ ಬಿಜೆಪಿ ಬಿಜೆಪಿಯವರು ಇನ್ನ ಆಡಳಿತ ಪಕ್ಷದವರು ಕೊಡ್ತಾರ ಇವರು ಈ ನಾಯಕ ಸ್ಥಿತಿ ಏನಂತ ಎಲ್ಲ ಗೊತ್ತಾಗಿದೆ ಸದನ ಅನ್ನತಕ್ಕಂಥ ಗೌರವ ನೀಡಿರತಕ್ಕಂಥ ವ್ಯಕ್ತಿಗಳು ಇವರು ಸದನದಲ್ಲಿ ಇವತ್ತು ಅತ್ಯಾಚಾರ ಮಾಡಿರತಕ್ಕಂಥ ಬಿಜೆಪಿ ಶಾಸಕನ್ನೇ ಬೆಂಬಲಿಸೋ ಅಂತವ್ರಿಗೆ ಯಾವ ರೀತಿ ಹೇಳಕ್ಕಾಗುತ್ತೆ ತಿಳಿ ಹೇಳಕ್ಕಾಗುತ್ತೆ ಆದ್ದರಿಂದ ಅವರಿಗೆ ತಿಳಿನ ಇವಾಗ ಆಗ್ಲೇ ವಿಧಾನಸಭೆ ಅಧಿವೇಶನದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅದಕ್ಕೆ ಅವ್ರ ಗೌರವದಿಂದ ವರ್ತನೆ ಮಾಡಿದ್ರೆ ಸಾಕು ಇಲ್ಲದೇ ಹೋದ್ರೆ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಯೋಗ್ಯತೆ ಬಣ್ಣನ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಈಗಾಗಲೇ ಹಿಂದೆ ಬಿಚ್ಚಿದ್ದೀವಿ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿ ಬಿಚ್ಚುವಂತ ಕೆಲಸನ ಮಾಡ್ತೀವಿ